ಎಂತೆಂತವರು ಕುದುರೆಯನ್ನು ಇಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ, ನನ್ನಿಂದಲೇ ಸೋತಿದ್ದಾರೆ, ಕಪ್ಪ ಕಾಣಿಕೆ ಒಪ್ಪಿಸಿದ್ದಾರೆ.
ಹ ಹ ಸರಿ.
ಅದು ಬಿಡು.
ಈಗ
ಒಂದು ಕಾಲದಲ್ಲಿ ಲೋಕಕಂಟಕನಾಗಿ ಲವಣಾಸುರ ಮೆರೆಯುತ್ತಾ ಇದ್ದ.
ಲೋಕಕಂಟಕನಾಗಿ ಲವಣ
ಹೌದಪ್ಪ, ಯಾಕೆ ಯಜ್ಞಾದಿಗಳನ್ನು ಮಾಡುತ್ತಿರುವಂತಹ ಬ್ರಾಹ್ಮಣರಿಗೆ ಅನ್ಯಾಯ ಮಾಡುತ್ತಿದ್ದವ.
ಉಪ್ಪಿನಲ್ಲಿ ಅಸುರತ್ವ ಉಂಟು ಹಾಗಾದ್ರೆ.
ಅಲ್ಲ, ಅವನಿಗೆ ಸ್ವಲ್ಪ ಉಪ್ಪು ಹೆಚ್ಚೆತ್ತು. ಅದು ಹೇಗೆ ಬಂದದ್ದು ಗೊತ್ತುಂಟ? ಪರಮೇಶ್ವರ ದೇವರ ಪೂರ್ಣ ಅನುಗ್ರಹಕ್ಕೆ ಪಾತ್ರನಾದವ. ವಿಶೇಷವಾದಂತಹ ಶಿವನ ಶಕ್ತಿ ತ್ರಿಶೂಲ ಅವನ ಕೈಯಲ್ಲಿತ್ತು. ಆ ತ್ರಿಶೂಲ ಯಾವತ್ತು ಅವನ ಕೈ ತಪ್ಪಿ ಹೋಗ್ತದ ಆಗ ಮಾತ್ರ ಅವನಿಗೆ ಮರಣ ಅಂತ ಇತ್ತು. ಅವನಲ್ಲಿ ಹೋರಾಟ ಮಾಡಿ ಅವನನ್ನು ಕೊಂದು ಸಾಧು ಸಜ್ಜನರನ್ನು ರಕ್ಷಿಸಬ ರಕ್ಷಿಸಿದವನು ನಾನು.
ಅವನ ವರ ತಪ್ಪುವುದಿಲ್ಲ ಅಂತಂದ್ರೆ ನಿನಗೂ ಕೊಲ್ಲುವುದಕ್ಕಾಗುವುದಿಲ್ವ?
ಅಲ್ಲ, ತಪ್ಪಿಸಿದ್ದೇನೆ.
ಮೂಲ ತಪ್ಪುವೇ ತಪ್ಪಲೇಬೇಕಾಗಿ ಬಂತಲ್ಲ.
ತಪ್ಪು ಹಾಗೆ ಈಗ ತಪ್ಪು ಹಾಗೆ ಮಾಡಿದ್ದೇನಲ್ವ ನಾನು.
ತಪ್ಪು ಹಾಗೆ ಮಾಡಿದ್ದಾದರೂ ಕೂಡ ನೀನ್ ಅಲ್ಲಿಗೆ ಹೋಗಿ ಲವಣ ಅಂತಕ್ಕಂತ ನಿನಗೆ ಹೆಸರು ಬಂದಿರಬೇಕು.
ಹಾ, ಬಿರುದು ಬಂದಿದೆ ನನಗೆ.
ನಾನು ಹೋಗ್ತಿದ್ರೆ ಲವಣ ಅಂತ ಕೀ ಅಂತ ನನಗೂ ಹೆಸರು ಬರ್ತದೆ.
ನೀನು ಸುಮ್ಮನೆ ಇರು, ನಿನ್ನನ್ನು ಕೊಲ್ತಿದ್ದವ.
ಎಂತದು? ಅಲ್ಲ, ಈಗ ಈಗ ಕಟ್ಟಿ ಕಟ್ಟಿ
ನೀವೆಲ್ಲ ಹೆಣ್ಣು ಮಕ್ಕಳು ಹಾಗೆ ಹೇಳುದು. ಈಗ ಹೆಣ್ಣು ಮಕ್ಕಳು ಹೇಳುದು ನಾನು ಹಾಗೆ ಮಾಡ್ತೇನೆ, ನಾನು ಹೀಗೆ ಮಾಡ್ತೇನೆ, ಕೊನೆಗೆ ಏನು ಮಾಡ್ಲಿಕ್ಕಿಲ್ಲ, ಕತ್ತಲೆ ಕೊನೆಗೆ ಹೋಗಿ ಮಲಗುದೇ ಒಂದು.
ಯಾಕೆ ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು? ಯಾರು ಹೇಳ್ತೀನಿ ನಿಮಗೆ ಮಾಡಬಾರ್ದು?
ನಾನೇ ಹೇಳಿದ್ದು, ನೀನು ಬಿಡಿ.
ನೀವು ನೀವು ಕಂಡ ಹೆಂಗಸರಾಗಲ್ಲ ನಾವು, ಅಥವಾ ಹೆಣ್ಣು ಮಕ್ಕಳ ಹಾಗಲ್ಲ.
ಹಾ
ನಿಮ್ಮ ಊರಿನಲ್ಲಿ ಅಂತವರಿರಬಹುದು, ನಮ್ಮ ಈ ಮಾಯಾಪುರದಲ್ಲಿ ಅಂತವರಿಲ್ಲ.
ಹ್ಮ್ ಅಲ್ಲ, ಅಂತವರು ಇಲ್ಲದಿದ್ದೆ ಈಗ ಗೊತ್ತಾಗ್ತದೆ ಎಂತವರು ಇರ್ತಾರೆ ಅಂತ.
ಗೊತ್ತಾಯ್ತಾ? ಏನೇನು ಹಾ, ಈಗ ಪೂಜಿಸಿ ಬಿಟ್ಟದ್ದು ಯಾರು?
ಅದು ಬಿಡು. ನಮ್ಮ ನನ್ನ ಅಣ್ಣನ ಬಗ್ಗೆ ಸ್ವಲ್ಪ ಯೋಚನೆ ಮಾಡು.
ಏನು ಏ
ಏನು ಸಾಮಾನ್ಯದವನ? ಧರೆಯ ಧರ್ಮವನ್ನು ಉದ್ಧರಿಸುವುದಕ್ಕೆ ಬೇಕಾಗಿ ಶಿಕ್ಷೆಗೋ ರಕ್ಷೆಗೋ ಸರ್ವಸಮರ್ಥನಾದಂತಹ ಪಕ್ಷಿವಾಹನ, ಅರ್ಥಾತ್ ವೈಕುಂಠವಾಸಿಯಾದಂತಹ ಶ್ರೀಮನ್ನಾರಾಯಣನೇ ರಾಮಾವತಾರವನ್ನು ತಾಳಿ ಧರೆಗೆ ಇಳಿದು ಬಂದಿದ್ದಾನೆ. ಅಂತಹ ಶ್ರೀರಾಮನ ಅನುಜ ಶತ್ರುಘ್ನ ನಾನು. ಆದ್ದರಿಂದಲೇ ಹೇಳುತ್ತಿದ್ದೇನೆ, ಶಕ್ತಿ ಸಾಮರ್ಥ್ಯ ನನಗೆ ಇದೆಯಾ ಮಾಡಿ ಯುದ್ಧ, ಇಲ್ಲದಿದ್ರೆ ಎಲ್ಲಿ ಕಟ್ಟಿ ಹಾಕಿದಿ ಕುದುರೆ?
ಎಂತದ್ದು? ಎಲ್ಲಿ ನಿನಗೆ ಗೊತ್ತಾಗುವುದಿಲ್ವಾ?
ಅದನ್ನು ಬಿಡು, ಕಪ್ಪ ಕಾಣಿಕೆ ಒಪ್ಪಿಸು. ಏನು?
ಕಟ್ಟಿ ಹಾಕಿದ್ದು ಕಾಣುವುದೆಂತದು?
ಜಲಜಾಂತಕನಿಗೆ ಸೋದರನಾದಡೆ, ಜಲಜಾಂತಕನಿಗೆ ಸೋದರನಾದಡೆ. ಆ ಆ ಆ ಆ ಆ ಜಲಜಾಂತಕನಿಗೆ ಸೋದರನಾದನೆ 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 ಒಳಿತೆಂಬೆನುದ ಒಳಿತೆಂಬೆನುದ
ಒಳಿತು.
ಕಲವಿದೆನಿಂದನು ಸೆಡೆ
ಆಹಾ,
ಕಲವಿದೆನಿಂದನು ಯಾರೇ ಸೋದರನಾದ ಸೋದರನಾದ ಒಳಿತೆಂಬೆನು. ಆ.
ಜಡಜಾಂಬಕನಿಗೆ ತಾ ಸೋದರನಿದ್ದೇನೆ. ಇದೇ ನೋಡು ಸೊಕ್ಕು.
ಎದೆ ತಟ್ಟಿ ಹೇಳ್ತೇನೆ ನಾನು.
ಪ್ರಾರಂಭದಲ್ಲಿ ನೀನು ನನಗೆ ಸೊಕ್ಕು ಅಂತ ಹೇಳ್ತೀಯಲ್ಲ, ನಿನ್ನ ಪ್ರತಿ ಹೆಜ್ಜೆಯಲ್ಲಿ ಎಲ್ಲೆಲ್ಲಿ ಸೊಕ್ಕುಂಟು ಎಲ್ಲ ಉಂಟು ನಿನ್ನ ಅಣ್ಣನೇ.
ಹ್ಮ್ ಅಣ್ಣನಿಗೆ ಅಷ್ಟು ಗೌರವ ಉಂಟೆ. ಅಣ್ಣನ ಯೋಗ್ಯತೆಯನ್ನು ನಿಮ್ಮ ಹಣೆ ಬರೆ ಅಂತ.
ಹೌದಪ್ಪ, ಯೋಗ್ಯತೆಯನ್ನು ಬಲ್ಲವರೇ ನಾವು.
ಹಾ,
ಆ ಯೋಗ್ಯತೆಯ ವಿಚಾರವಾಗಿ ವಿರುದ್ಧವಾಗಿ ಹೋಗುವವರು ಅಲ್ಲ, ಅದನ್ನು ಅಲ್ಲಗಳೆಯುವುದೂ ಇಲ್ಲ.
ಮತ್ತೇನು? ಮತ್ತೆ ಯಾಕೆ ಮುಂದುವರೆದಿ?
ನಿನ್ನ ಕುರಿತಾಗಿ ಆಡುವುದಕ್ಕೆ ತೊಡಗಿ.
ಈಗ ನನ್ನ ಕುರಿತ ಪ್ರತ್ಯೇಕ ಉಂಟ ನಿನ್ನಲ್ಲಿ?
ಹೌದು ಹೌದು, ನೀ ಪ್ರಾರಂಭದಲ್ಲಿ ನನಗೆ ಸೊಕ್ಕು ಅಂತ ಆಡಿದ್ಯಲ್ಲ, ಆ ಒಂದನ್ನೇ ಹಿಡ್ಕೊಂಡು ಈಗ ನಿನ್ನಲ್ಲಿ ಎಷ್ಟು ಸೊಕ್ಕು ಅಂತ ಹೇಳ್ತೇನೆ.
ಎಂತದು? ಹೌದು. ಎಷ್ಟು?
ಜಡಜಾಂಬಕನಿಗೆ ನೀ ಸೋದರ. ದೊಡ್ಡವರ ಹೆಸರು ಹೇಳಿಯೇ ಬದುಕುವ ಬುದ್ಧಿ ಅಂತ ಆಡುದು.
ಈಗ ಯಾಕೆ?
ಹೋದಲ್ಲೆಲ್ಲ ಅದು ಅದೊಂದು ಅಭ್ಯಾಸ ಉಂಟು, ಎಲ್ಲ ಅಭ್ಯಾಸ.
ಎಂತದಂತ?
ಹೋದಲ್ಲೆಲ್ಲ ಇಂಥವರ ತಮ್ಮ, ಇಂಥವರ ಮಗ, ಇಂಥವನಿಗೆ ಅಪ್ಪ ಅಂತ ಹೇಳಿಕೊಂಡು ನಿಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳು.
ಈಗ ಈಗ ಏನು ಅಣ್ಣ ಏನು ಸಾಮಾನ್ಯದ ಅಂತ ನೀನು ಭಾವಿಸ?
ನನ್ನೇ ಹೇಳಿದ್ದು ಸಾಮಾನ್ಯದವ ಅಂತ ಆಡುವುದಲ್ಲ, ಸಾಮಾನ್ಯದವನ
ಮತ್ತೆ ಅಂತವನಿಗೆ ತಮ್ಮನಾಗಿ ಜನಿಸಬೇಕಾದ್ರೆ ನಾನು ಪುಣ್ಯ ಮಾಡಿರ್ಬೇಕು, ಅದು ಗೊತ್ತುಂಟ ನಿನಗೆ?
ಹೌದಪ್ಪ, ಅಂತವನಿಗೆ ಒಳಿತೆಂಬೆನು, ಒಳಿತು.
ಮತ್ತೆ ಹಾ, ಮತ್ತೆಂತದು ಮತ್ತೆಂತದು?
ನೀ ನೀ ನಿನ್ನನೇ ಅಣ್ಣನಿಗೆ ತಮ್ಮನಾದ್ರೆ ಒಳಿತು ಇರಲಿ, ನಿನ್ನಲ್ಲೇ ಇರಲಿ.
ಹಾ, ಮತ್ತೆ ಹಾ
ಅದನ್ನು ಹಾಗೆ ಹೀಗೆ ಅಂತ ಅದಕ್ಕೆ ವಿಮರ್ಶೆ ಮಾಡುವುದಿಲ್ಲ, ಅದು ನಿನ್ನಲ್ಲೇ ನೀನಿಟ್ಟುಕೊ.
ನನ್ನಲ್ಲಿ ಉಂಟು.
ಆದ್ರೆ ನೀ ಮಾಡುವಂತಹ ಕಾರ್ಯ ಏನುಂಟು, ಕಲಹದಿಂದಲೇ ಮುಂದೆ ಬರ್ತೇನೆ, ಬಂದು ಬೆಂಗಾವಲಿಗಾಗಿ ಬಂದಿದ್ದೇನೆ, ಯಾರೆಲ್ಲ ಮಣಿಯುವುದಿಲ್ಲ ಅಂತವರನ್ನೆಲ್ಲರನ್ನು ಸೋಲಿಸ್ತೇನೆ.
ಆದ್ರೆ ಏನು? ಹ್ಮ್ ಮತ್ತೆ ಎಂತ?
ಅದರ ಮುಂಚಿತವಾಗಿ ಸಾಮದಲ್ಲಿ ಕೇಳು, ಅದನ್ನು ನಾನು ಅರ್ಥ ಮಾಡಿಕೊಂಡೆ. ಅಷ್ಟೆಲ್ಲ ಧರ್ಮ ನೀನು ಹೊಂದಿಯೇ.